ಯಾರಿಗೂ ಇಡೀ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ನಲ್ಲಿ ಯಾರಿಗೂ ನನ್ನ ಹೆಸರು ಇಡೀ ಅಂತ ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತ ಮೈಸೂರು ಅವರು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದ್ರು ನನಗೆ ಬೇಡ ನನಗೆ ಅಂತ ಬಿಕಾಸ್ ಡಾಕ್ಟ್ರು ಡಾಕ್ಟ್ರೇಟ್ ತಕ್ಕಳ ಅಂತ ಯೋಗ್ಯತೆ ನನಗಿಲ್ಲ ಅಂತ ಅದಕ್ಕೆ ಬೇರೆ ಹೆಸರು ಆ ರಸ್ತೆಗೆ ಅದು ಮಾಡೋದು ಬೇಡ ನನಗೇನು ಗೊತ್ತೂ ಇಲ್ಲ ನಾನು ಕೇಳೂ ಇಲ್ಲ ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ ಯಾರು ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲ್ವೊಂದು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ ಯಾರಿಗೂ ನನ್ನ ಹೆಸರು ಅಂತ ಅಂತಾಗಲಿ ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತ ಬೇಡ ಅಂತ ಮೈಸೂರು ಇದು ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದ್ರೂ ನನಗೆ ಬೇಡ ನನಗೆ ಅಂತ ಬಿಕಾಸ್ ಡಾಕ್ಟ್ರ್ ಡಾಕ್ಟ್ರೇಟ್ ತಕ್ಕಳ ಅಂತ ಯೋಗ್ಯತೆ ನನಗಿಲ್ಲ ಅಂತ ಅದಕ್ಕೆ ಬೇರೆ ಎಷ್ಟಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ ನನಗೇನು ಗೊತ್ತೂ ಇಲ್ಲ ನಾನು ಕೇಳೂ ಇಲ್ಲ ಯಾರೂ ನನ್ನ ಜೊತೆ ಮಾತಾಡೂ ಇಲ್ಲ ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ ನಾನು ರಸ್ತೆ ಇಡಬೇಕು ಅಂತೂ ಹೆಸರು ಹೇಳಿಲ್ಲ ಆರೋಗ್ಯ ಮಾರ್ಗ ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ ನಲವತ್ತು ವರ್ಷ ನಲವತ್ತೈದು ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ ಯಾರಿಗೂ ನನ್ನ ಹೆಸರು ಇಡಿ ಅಂತಾಗಲಿ ನನಗೆ ಡಾಕ್ಟರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತ ಮೈಸೂರು ಡಾಕ್ಟರೇಟ್ ಕೊಡ್ತೀವಿ ಅಂತಂದರೂ ನನಗೆ ಬೇಡ ನನಗೆ ಅಂತ ಬಿಕಾಸ್ ಡಾಕ್ಟ್ರ್ ಡಾಕ್ಟ್ರೇಟ್ ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದರೆ ಅದಕ್ಕೆ